Paru Chintu T V.
Kanakapura ಎಂಬ ನಗರದಲ್ಲಿ ಒಬ್ಬ ರೈತ ತನ್ನ ಹೆಂಡತಿಯೊಂದಿಗೆ ವಾಸವಾಗಿದ್ದ. ಅವನಿಗೆ ಸ್ವಲ್ಪ ಜಮೀನಿತ್ತು. ಆ ಜಮೀನಿನಿಂದಲೇ ಅವನ ಜೀವನ ಸಾಗುತ್ತಿತ್ತು. ಆದರೆ ಅದರಿಂದ ಆ ರೈತ ಸಂತುಷ್ಟನಾಗಿರಲಿಲ್ಲ. ಅವನಿಗೆ ಇತರರಂತೆ ತಾನೂ ಧನಿಕನಾಗಬೇಕು ಎಂಬ ಇಚ್ಛೆ ಇತ್ತು. ಅದರಿಂದಾಗಿ ಅವನು ಯಾವಾಗಲೂ ದುಃಖಿತನಾಗಿರುತ್ತಿದ್ದ. ಒಂದು ದಿನ ರೈತ ತನ್ನ ಹೊಲವನ್ನು ಉತ್ತು ಮನೆಗೆ ಮರಳುತ್ತಿದ್ದ. ಬಿಸಿಲು ತುಂಬಾ ಪ್ರಖರವಾಗಿದ್ದ ಕಾರಣ ರೈತನಿಗೆ ತುಂಬಾ ದಣಿವಾಯಿತು. ಆತ ವಿಶ್ರಾಂತಿ ಮಾಡಲೆಂದು ಒಂದು ದೊಡ್ಡ ಆಲದ ಮರದ ನೆರಳಿಗೆ ಹೋದ. ಗಿಡದ ನೆರಳಿಗೆ ಕುಳಿತ ರೈತನಿಗೆ ಗಾಢವಾದ ನಿದ್ರೆ ಆವರಿಸಿತು. ಅವನು ಎಷ್ಟು ಹೊತ್ತು ಹಾಗೆ ಮಲಗಿದ್ದನೋ ಅವನಿಗೆ ಎಚ್ಚರವಾದಾಗ ಆಗಲೇ ಸಂಜೆಯಾಗಿ ಬಿಟ್ಟಿತ್ತು. ಅವನು ಕಣ್ಣುಜ್ಜಿಕೊಂಡು ಮನೆಗೆ ಹೊರಡಲು ಸಿದ್ಧನಾದ. ಆಗ ಅವನಿಗೆ ಒಂದು ಧ್ವನಿ ಕೇಳಿಸಿತು.
ನಿನಗೆ ಸಂಪತ್ತು ಬೇಕೇ?
ರೈತ ಸುತ್ತಲೂ ನೋಡಿದ. ಆತ ತುಂಬಾ ಹೆದರಿದ. ಆ ಧ್ವನಿ ಮತ್ತೊಮ್ಮೆ ಕೇಳಿಸಿತು.
ನಿನಗೆ ಸಂಪತ್ತು ಬೇಕೇ?
ಈ ಬಾರಿ ರೈತ ಹೆದರಲಿಲ್ಲ. ಬಹುಶಃ ದೇವರೇ ತನ್ನ ಮೇಲೆ ಸಂತುಷ್ಟನಾಗಿ ಈ ಮಾತನ್ನು ಕೇಳುತ್ತಿರಬಹುದೆಂದು ಅವನು ಭಾವಿಸಿದ. ಅವನು ತನ್ನ ಧೈರ್ಯವನ್ನು ಒಟ್ಟುಗೂಡಿಸಿ.
ಹಾ, ಬೇಕು. ನನಗೆ ಸಾಕಷ್ಟು ಧನ ಬೇಕು.
ಎಂದು ಹೇಳಿದ. ಆಗ ಆ ಧ್ವನಿ ಹೇಳಿತು.
ನೀನು ಈಗ ಮನೆಗೆ ಹೋಗು, ಅಲ್ಲಿ ಬಂಗಾರದ ನಾಣ್ಯಗಳಿಂದ ತುಂಬಿದ ಏಳು ಮಡಿಕೆಗಳು ನಿನಗಾಗಿ ಕಾದಿವೆ.
ರೈತ ಲಗುಬಗೆಯಿಂದ ತನ್ನ ಮನೆಗೆ ಹೋದ. ಅಲ್ಲಿ ನಿಜವಾಗಿಯೂ ಏಳು ಮಡಿಕೆಗಳಿದ್ದವು. ಅವನು ತನ್ನ ಹೆಂಡತಿಯನ್ನು ಕರೆದು ಅವಳಿಗೆ ಆ ಮಡಿಕೆಗಳನ್ನು ತೋರಿಸುತ್ತಾ ಹೇಳಿದ.
ಎಲೈ ಹೆಂಡತಿ, ಅಲ್ಲಿ ನೋಡು, ದೇವರು ನಮ್ಮ ಇಚ್ಛೆಯನ್ನು ಅರಿತುಕೊಂಡು ಈ ಸಂಪತ್ತನ್ನು ನಮಗೆ ದಯಪಾಲಿಸಿದ್ದಾನೆ.
ಉತ್ಸಾಹದ ಭರದಲ್ಲಿ ರೈತ ಪ್ರತಿಯೊಂದು ಮಡಿಕೆಯ ಮೇಲಿನ ಮುಚ್ಚಳವನ್ನು ತೆಗೆದು ನೋಡತೊಡಗಿದ. ಆರು ಮಡಿಕೆಗಳು ಚಿನ್ನದ ನಾಣ್ಯಗಳಿಂದ ಪೂರ್ತಿಯಾಗಿ ತುಂಬಿದ್ದವು. ಆದರೆ ಏಳನೆಯ ಮಡಿಕೆ ಮಾತ್ರ ಅರ್ಧ ತುಂಬಿತ್ತು. ಈಗ ರೈತನ ಬಳಿ ಇಡೀ ಜೀವಮಾನ ಸುಖವಾಗಿರುವಷ್ಟು ಸಂಪತ್ತಿತ್ತು. ಆದರೂ ರೈತ ಸಂತುಷ್ಟನಾಗಿರಲಿಲ್ಲ. ಇನ್ನೊಂದು ಮಡಿಕೆ ಅರ್ಧ ತುಂಬಿದೆಯಲ್ಲ, ಅದನ್ನು ಪೂರ್ತಿ ತುಂಬುವಂತೆ ಮಾಡುವುದು ಹೇಗೆ ಎಂಬ ಚಿಂತೆಗೆ ಅವನು ಒಳಗಾದ. ಹೇಗಾದರೂ ಮಾಡಿ ಏಳನೆಯ ಮಡಿಕೆಯನ್ನು ಚಿನ್ನದಿಂದ ಪೂರ್ತಿಯಾಗಿ ತುಂಬಿ ಬಿಡಬೇಕೆಂದು ಅವನು ನಿರ್ಧರಿಸಿದ. ಗಂಡ ಹೆಂಡತಿ ಇಬ್ಬರೂ ಹಗಲಿರುಳು ದುಡಿದು ಬಂದ ಹಣವನ್ನು ತಮ್ಮ ಜೀವನಕ್ಕೆ ಬಳಸಿಕೊಳ್ಳದೆ ಅದರಿಂದ ಚಿನ್ನ ಖರೀದಿಸಿ ಆ ಮಡಿಕೆಗೆ ಸುರಿಯತೊಡಗಿದರು. ಆ ಪ್ರಯತ್ನದಲ್ಲಿ ಹಲವು ವರ್ಷಗಳೇ ಕಳೆದು ಹೋದವು. ಆದರೆ ಆ ಮಡಿಕೆ ತುಂಬಲೇ ಇಲ್ಲ. ಒಂದು ದಿನ ಒಬ್ಬ ಸಾಧು ಅವರ ಮನೆಗೆ ಬಂದ. ರೈತ ದಂಪತಿ ಚಿಂತಿತರಾಗಿರುವುದನ್ನು ಕಂಡು.
ಏಕೆ ಏಳನೇ ಮಡಿಕೆಯು ಇನ್ನೂ ತುಂಬಲಿಲ್ಲವೇ?
ಎಂದು ಕೇಳಿದ.
ಅವನ ಮಾತನ್ನು ಕೇಳಿದ ರೈತ ದಂಪತಿಗೆ ತುಂಬಾ ಆಶ್ಚರ್ಯವಾಯಿತು. ಈ ವಿಷಯ ಸಾಧುವಿಗೆ ತಿಳಿದದ್ದು ಹೇಗೆ ಎಂದು ಅವರು ಯೋಚಿಸತೊಡಗಿದರು. ಅವರ ಮನಸ್ಸಿನ ಇಂಗಿತವನ್ನರಿತ ಸಾಧು ಹೇಳಿದ.
ನನಗೆ ಈ ವಿಷಯ ಹೇಗೆ ತಿಳಿಯಿತು ಎಂದು ನಿಮಗೆ ಆಶ್ಚರ್ಯವಾಗಿರಬಹುದಲ್ಲವೇ? ಆ ಮಡಿಕೆಗಳನ್ನು ನಿಮಗೆ ನೀಡಿದವನೇ ನಾನು. ಆ ಎರಡನೇ ಮಡಿಕೆ ಇದೆಯಲ್ಲ, ಅದು ಆಶೆಯ ಮಡಿಕೆ. ಮಾನವನ ಆಶೆಗೆ ಕೊನೆ ಎಂಬುದೇ ಇಲ್ಲ. ಆದ್ದರಿಂದ ಈ ಮಡಿಕೆ ಎಂದೂ ತುಂಬುವುದೇ ಇಲ್ಲ. ನೀವು ನಿಮಗೆ ದೊರೆತ ಸಂಪತ್ತಿನಿಂದ ಸುಖವಾಗಿರುವುದನ್ನು ಬಿಟ್ಟು ಆ ಆಶೆಯ ಮಡಿಕೆಯನ್ನು ತುಂಬಿಸಲು ಹೋಗಿ ನಿಮ್ಮ ಜೀವನವನ್ನು ವೃಥಾ ಹಾಳು ಮಾಡಿಕೊಂಡಿರಿ. ಆಸೆ ಎಂಬುದು ಮನುಷ್ಯನ ಮನಸ್ಸನ್ನು ವ್ಯಾಕುಲಗೊಳಿಸಿ ಅವನ ನೆಮ್ಮದಿಯನ್ನು ಹಾಳು ಮಾಡುತ್ತದೆ. ತನ್ನ ಆಶೆ ಪೂರ್ಣವಾಗದೆ ಮಾನವ ಈ ಲೋಕವನ್ನು ತ್ಯಜಿಸುತ್ತಾನೆ. ಅದರಿಂದ ನಾವು ನಾವು ನೆಮ್ಮದಿಯಾಗಿರಲು ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾವು ಬಯಸಬೇಕು.
ಇಷ್ಟು ಹೇಳಿ ಆ ಸಾಧು ಅಲ್ಲಿಂದ ಹೊರಟು ಹೋದ. ಸಾಧು ಹೊರಟು ಹೋದ ಕೂಡಲೇ ಏಳು ಮಡಿಕೆಗಳು ಕೂಡ ಮಾಯವಾದವು. ಆಗ ರೈತ ದಂಪತಿ ತಾವು ಮಾಡಿದ ತಪ್ಪಿಗಾಗಿ ಪಶ್ಚಾತ್ತಾಪ ಪಟ್ಟುಕೊಂಡರು. ಏಳನೇ ಮಡಿಕೆಯನ್ನು ತುಂಬಲು ತಾವು ಖರ್ಚು ಮಾಡಿದಷ್ಟು ಸಮಯವನ್ನು ದೈವ ಕೃಪೆಯನ್ನು ಪಡೆಯಲು ವ್ಯಯಿಸಿದ್ದರೆ ತಮ್ಮ ಜೀವನ ಪಾವನವಾಗುತ್ತಿತ್ತು ಎಂದು ಅವರಿಗೆ ಅನಿಸಿತು.